ಕರ್ನಾಟಕ ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಮಾತನಾಡಿದ್ದಾರೆ. Shivakumara Kembavi Hiremath, N K S T V four, Bengaluru.
ಏನು ರಚಿಸಲಾದಂಥ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ
ಹೇಳು. ಹ್ಞೂ
ಈ ಒಂದು ನಿಗಮ ಮಂಡಳಿಯನ್ನು
ನಾಲ್ಕು.
ಇವತ್ತು ನಾವು ಎರಡನೇ ಬಾರಿ, ಅಂದರೆ ಕಳೆದ ಬಾರಿ ಪ್ರಥಮವಾಗಿ ಹಿಂದಿನ ಸರ್ಕಾರ ಒಬ್ಬ ಅಧ್ಯಕ್ಷನಾಗಿ ನೇಮಕ ಮಾಡಿತ್ತು.
ವಿಜಯ್ ಕಶ್ಯಪ್ನವ್ರು ವಿಜಯ್ ಕಶ್ಯಪ್ನವ್ರದ್ದು ಕಶ್ಯಪ್ನವ್ರದ್ದು
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ನನ್ನನ್ನು ಈ ಒಂದು ಅವಕಾಶವನ್ನು ಕಲ್ಪಿಸಿ ಇವತ್ತೇನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ವಿಶೇಷವಾಗಿ ಇವತ್ತು ಅನೇಕ ವೀರಶೈವ ಲಿಂಗಾಯತ ಒಳಪಂಗಡಗಳಿಗೆ ಏನಿದಾವೆ ಅಲ್ಲಿ ಅಭಿವೃದ್ಧಿ ಕಲ್ಪಿಸಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅದರಲ್ಲಿ ಹಲವಾರು ಒಳಪಂಗಡಗಳಿದ್ದಾವೆ.
ಅಲ್ಲಿ ಯಾರನ್ನ ಕೇಳು ಗುರು. ಹಿಂದೆ ಹೋಗೋಣ ಸ್ವಲ್ಪ. ಮೊಬೈಲಲ್ಲಿ ತೊಗೊಳೋದೇ ಆಗುತ್ತೆ.
ಸುಮಾರು ಈಗಾಗಲೇ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ಇಪ್ಪತ್ತ್ಮೂರು ಒಳಪಂಗಡಗಳನ್ನು ಗುರುತಿಸಿ ಆ ಆ ಒಂದು ವರ್ಗದ ಜನರಿಗೆ ಇವತ್ತು ಉದ್ಯೋಗ ಇರ್ಬೋದು, ನೀರಾವರಿಯನ್ನು ಕಲ್ಪಿಸುವಂಥದ್ದು ಮತ್ತು ವಿಶೇಷವಾಗಿ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು ಇವತ್ತು ಆ ಒಂದು ಬಡ ಕುಟುಂಬಗಳಿಗೆ ಅನುಕೂಲ ಆಗಬೇಕು ಈ ನಿಗಮದಿಂದ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಪ್ರಾರಂಭ ಆದಂಥ ಈ ನಿಗಮ ಇವತ್ತು ನಾನು ಮೊಟ್ಟ ಮೊದಲೇದ್ದು ಎಲ್ಲ ಮಾಧ್ಯಮದ ನಮ್ಮ ಬಂಧುಗಳಿಗೆ ಮತ್ತು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈಗಾಗಲೇ ಉಪಮುಖ್ಯಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ, ಅವರೆಲ್ಲರಿಗೂ ಮತ್ತು ವಿಶೇಷವಾದ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲು ಬಯಸ್ತೇನೆ. ಯಾಕಂದರೆ ಇವತ್ತು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನನ್ನ ನೇಮಕಾತಿ ಮಾಡಿ ಜವಾಬ್ದಾರಿಯನ್ನು ಇವತ್ತು ವಹಿಸಿ ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ನಿಭಾಯಿಸುವಂಥದ್ದು ಬಹಳ, ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯ ಅಂದರೆ ಇವತ್ತು ಎಲ್ಲ ಜಾತಿ ಜನಾಂಗಗಳ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳುವಂಥ ಒಂದು ಒಂದು ರಾಜ್ಯ. ಆ ರಾಜ್ಯದಲ್ಲಿ ಎಲ್ಲ ಜನಾಂಗಕ್ಕೂ ಕೂಡ ನ್ಯಾಯವನ್ನು ಒದಗಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಈ ಒಳಪಂಗಡಗಳು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಒಳಪಂಗಡಗಳಿಗೆ ಇವತ್ತು ಈಗಾಗಲೇ ಕಳೆದ ಎರಡು ವರ್ಷಗಳಿಂದ ಈ ನಿಗಮ ಪ್ರಾರಂಭ ಆಗಿ ಮೂರು ವರ್ಷದಿಂದ ಕಾರ್ಯವನ್ನು ನಡೆಸ್ತಾ ಬಂದಿದೆ. ಅದರಲ್ಲಿ ಅನೇಕ ಯೋಜನೆಗಳು ಇವತ್ತು ಇಲ್ಲಿದ್ದಾವೆ. ಬಹುತೇಕ ಬಸವ ಬೆಳಗು, ಜಲಜೀವ, ಕಾಯಕ ಕಿರಣ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ವಿದೇಶ ಹೋಗುವಂತಹ ವಿದ್ಯಾರ್ಥಿಗಳು ಹೆಚ್ಚಿನ ವ್ಯಾಸಂಗಕ್ಕಾಗಿ ಅವರಿಗೂ ಕೂಡ ಅವಕಾಶವನ್ನು ಕಲ್ಪಿಸುವಂಥದ್ದು ಇದೆ. ಖಂಡಿತವಾಗಿ ಈ ಒಂದು ಜವಾಬ್ದಾರಿಯನ್ನ ಇವತ್ತು ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಹಿಸಿಕೊಂಡಿದ್ದಾರೆ. ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ಇವತ್ತು ಈ ಜವಾಬ್ದಾರಿಯನ್ನು ನಿಭಾಯಿಸಿ ಈ ಎಲ್ಲ ವರ್ಗಗಳಿಗೆ ಏನು ನ್ಯಾಯ ಸಿಗಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಹಿಂದಿನ ಸರ್ಕಾರದಲ್ಲಿ ಆ, ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಐನೂರು ಕೋಟಿ ರೂಪಾಯಿಯನ್ನ ಈ ಒಂದು ನಿಗಮಕ್ಕೆ ಘೋಷಣೆ ಮಾಡಿದ್ರು. ಆದರೆ ಆ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಕೇವಲ ನೂರು ಕೋಟಿ ರೂಪಾಯಿಯನ್ನ ಕೊಡು ಮಾಡಿದ್ದಾರೆ ಪ್ರಥಮ ವರ್ಷ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ. ಬಹುತೇಕ ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡ ಮನವಿ ಮಾಡಿಕೊಂಡಿದ್ದೀನಿ. ಇನ್ನೂ ಅನೇಕ ಒಳಪಂಗಡಗಳು ಈ ಒಂದು ಆ, ವೀರಶೈವ ಲಿಂಗಾಯತ ನಿಗಮಕ್ಕೆ ಸೇರಬೇಕಾಗಿದೆ. ಯಾಕಂದ್ರೆ ಕೇವಲ ಇಪ್ಪತ್ಮೂರು ಒಳಪಂಗಡಗಳು ಇದಕ್ಕೆ ಸೇರಿದೆ. ಇನ್ನೂ ಅನೇಕ ಒಳಪಂಗಡಗಳನ್ನ ಸೇರಿಸಿ ಹೆಚ್ಚಿನ ಅನುದಾನವನ್ನು ಪಡೆದು ಇವತ್ತು ಯಾವ್ಯಾವ ಈ ರೀತಿಯಲ್ಲಿ ಯೋಜನೆಗಳಿದ್ದಾವೆ ಆ ಯೋಜನೆಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮನವಿ ಮಾಡಿಕೊಂಡಿದ್ದೇನೆ. ಖಂಡಿತವಾಗಿ ನನಗೆ ವಿಶ್ವಾಸ ಕೂಡ ಇದೆ, ಸರ್ಕಾರ ಸಂಪೂರ್ಣವಾಗಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಏನು ಇವತ್ತು ನ್ಯಾಯವನ್ನು ಕಲ್ಪಿಸಿಕೊಡೋದ್ರಲ್ಲಿ ಇವತ್ತು ಮುಂದಾಗತ್ತೆ. ಖಂಡಿತವಾಗಿ ನಾನು ಕೂಡ ಆ ಈ ಒಂದು ಜವಾಬ್ದಾರಿಯನ್ನ ಪ್ರಾಮಾಣಿಕತೆ ನಿಷ್ಠೆಯಿಂದ ಇವತ್ತು ಆ ಆ ವರ್ಗದ ಜನರಿಗೆ, ಆ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಯುವಕರಿಗೆ ಈ ಒಂದು ಯೋಜನೆಗಳನ್ನು ತಲುಪಿಸುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನೇಕ ಯೋಜನೆಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಬಹುತೇಕ ಅತ್ಯಂತ ಹೆಚ್ಚಿನ ಒಂದು ಆ ಅರ್ಜಿಗಳು ಇವತ್ತು ಈಗಾಗಲೇ ನಮ್ಮ ಏನು ಒಂದು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆದಿದ್ದಾರೆ. ಅತ್ಯಂತ ಹೆಚ್ಚಿನ ಒಂದು ಅರ್ಜಿಗಳನ್ನ ಇವತ್ತು ನಮ್ಮ ನಿಗಮಕ್ಕೆ ಇವತ್ತು ಬಂದಿದ್ದು. ಇವತ್ತು ಯಾಕಂದ್ರೆ ಬೇರೆ ಬೇರೆ ನಿಗಮಗಳು ಕೂಡ ಇದ್ದಾವೆ, ತಮ್ಗೆ ಗೊತ್ತಿರೋ ಹಾಗೆ ಇವತ್ತು ಬೇರೆ ಬೇರೆ ನಿಗಮಗಳು, ಆ ನಿಗಮದಲ್ಲಿ ಏನು ಇವತ್ತು ಅರ್ಜಿಗಳು ಸಲ್ಲಿಸೋದು, ಇಲ್ಲಿ ಹೆಚ್ಚಿನ ಒಂದು ಅರ್ಜಿಗಳು ಬಂದಿರೋ ಹಿನ್ನೆಲೆಯಲ್ಲಿ ಹೆಚ್ಚಿನ ಒಂದು ಅನುದಾನ ಕೂಡ ನಮಗೆ ಅವಶ್ಯಕತೆ ಇದೆ. ಅದನ್ನ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡು ಇಲ್ಲಿ ಏನೇನು ಇವತ್ತು ನ್ಯಾಯವನ್ನ ಕಲ್ಪಿಸಿಕೊಡ್ಬೇಕಾಗಿದೆ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಒಂದು ಪದಗ್ರಹಣ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆಗಮಿಸಿ ಇವತ್ತು ಅವರು ಶುಭಾಶಯಗಳನ್ನು ಕೋರಿದ್ದಾರೆ. ನಾನು ಮತ್ತೊಮ್ಮೆ ಈ ನಿಗಮದ ಪರವಾಗಿ ನಮ್ಮ ಆ, ಮಹಾವ್ಯವಸ್ಥಾಪಕರಾದಂತಹ ಮಾಲ್ಯ ಅಮರೇಗೌಡ ಮಾಲಿಪಾಟೀಲ್ ಅವರ ಪರವಾಗಿ, ನಮ್ಮ ನಿಗಮದ ಪರವಾಗಿ ಮುಖ್ಯಮಂತ್ರಿಗಳ ವಿಶೇಷವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತು ಆಗಮಿಸಿರುವಂತಹ ಎಲ್ಲ ನಾಡಿನ ನಮ್ಮ ಸಮುದಾಯದ ಎಲ್ಲ ಗುರು ಹಿರಿಯರು, ತಾಯಂದಿರು, ಯುವಕರು ಏನಿವತ್ತು ಬಂದು ನನಗೆ ಹಾರೈಕೆಯನ್ನ ನೀಡಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ, ತಮಗೆಲ್ಲರಿಗೂ ಕೂಡ ಈ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ವಿಶೇಷವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರು, ಬಂಧುಗಳು ತಾವೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.